ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ.
ತಾಲೂಕು ಗೌಡಗೆರೆ ಹೋಬಳಿ ಬಂದಕುಂಟೆ ಗ್ರಾಮ ನೂರ ಹದಿನೈದು, ನೂರ ಹದಿನಾರು, ನೂರ ಹದಿನೇಳು, ನೂರ ಹದಿನೆಂಟು ಇಲ್ಲಿಗೆ ಕೊಟ್ಟು ಸಾಗುವಳಿ ಕೊಟ್ಟು ಇಲ್ಲಿಗೆ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಮೇಲೆ ಆಗೈತೆ. ಇಲ್ಲಿಂದವರೆಗೂ ಅದ್ರನ್ನ ಏನು ಎಂಬುದು ಇತ್ಕರಿಕೆ ತಿರುಗಿ ನೋಡಿಲ್ಲ. ಅದಕ್ಕೆ ನಾವು ರೈತರು ಏನಾದ್ರೂ ಒಂದು ಅವಶ್ಯಕತೆ ಮಾಡಿ ಬ್ಯಾಂಕಿಗೋ ಇನ್ನೊಂದ್ಕೋ ಮತ್ತೊಂದ್ಕೋ ಇಕ್ಕನಂದ್ರೆ ಯಾರು ಏನು ಈ ಮುಂದಕ್ಕೆ ಬರ್ತಾ ಇಲ್ಲ. ರೆಕಾರ್ಡ್ ನೋಡ್ತಿದ್ದಂಗೆ ಇಲ್ಲಪ್ಪ ನಮಗೆ ಬೇಡ ಅಂತ ಹೋಗ್ತಾರೆ. ಇದಕ್ಕಿಂತ ನಾವು ಇನ್ನು ಏನ್ ಮಾಡ್ಬೇಕು? ಆನ್ಕಿಂದ ಅಲ್ಲಿಂದ ಹಿಡಿದು ಸರಿ ಹೋಗಲ್ಲ ಅಂತಂದ್ರೆ ಯಾರೋ ನಿಮ್ಮಂತ ಪುಣ್ಯಾತ್ಮರು ಹೇಳಿರು. ಹೈಸ್ಕೂಲಲ್ಲಿ ಮೀಸ್ಟರ್ ಸ್ಕೂಲಲ್ಲಿ ಆಮ್ಕಿಂದ ನಾವು ತಾತ ಇವನ್ ಕಂಡ್ವಿ, ಯಾರನ್ನ ಮಧುಗಿರಿ ಎ ಸಿ ಕೋರ್ಟ್ಗೆ ಹೋದ್ವಿ. ಮೂರು ವರ್ಷ ಸತತವಾಗಿ ಓಡಾಡಿವಿ. ಎಲ್ಲರೂ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಜನನೂ ಹೋದ್ವಿ. ಸರ್ವೆ ನಂಬರ್ನು ಹೋದ್ರು ಮಾಡ್ತೀವಿ ಕಣಪ್ಪ, ನಿಮ್ಮ ಆಫೀಸ್ಗೆ ಕಳಿಸ್ತೀವಿ ಶಿರಾ ತಾಲೂಕಿಗೆ, ನೀವು ಅಲ್ಲಿ ರೆಕಾರ್ಡ್ ಮಾಡಿಸ್ಕೊಂಡು ನಿಮ್ಮ ಜಮೀನು ನಿಮ್ಮಂತೆ ಮಾಡ್ಕೊಡ್ರಿ ಅಂತ ಹೇಳಿರು. ಅವ್ರು ಕಳಿಸಿ ಸುಮಾರು ಇಲ್ಲಿಗೆ ಎರಡು ವರ್ಷ ಆಗ್ತಾ ಬಂತು, ಏನೂ ಕಾಣ್ತಿಲ್ಲ. ಸುಮಾರು ಐವತ್ತರವತ್ತು ಜನ ತಹಸೀಲ್ದಾರ್ ಹೋಗ್ಯವ್ರಿ ನಮ್ಮ ಸಿರಾ ತಾಲೂಕ್ನಾಗೆ. ಏನು ಉಪಕಾರ ಇಲ್ಲ, ಮಾಡಿಲ್ಲ. ಇಲ್ಲ ಇನ್ನ ಮುಂದಕ್ಕೆ ಹೇಳೋದು ಅವಶ್ಯಕತೆ ಐತೆ, ನನಗೆ ಬರ್ತಾ ಇಲ್ಲ, ಇದ್ದೇವಂತಲ್ಲ ದಡ್ಡ ಇನ್ನ ಇಲ್ಲಪ್ಪ. ನಿಮ್ಮನ್ನ ರೈತರು ಯಾರಾದ್ರೂ ಬಡವರು ದೊಡ್ಡ ಬಾಡಿ ತಗೊಂಡು ನಮ್ಮ ಆಫೀಸಿನ ಮುಂದಕ್ಕೆ ಬಂದು ನೀವು ತೋರಿಸ್ಬಿಟ್ರೆ ನಿಮಗೆ ಹೊಲನ ಜವಾಬ್ದಾರಿಯಾಗಿ ನಾವು ಕೊಟ್ಬಿಡ್ತೀವಿ ಅಂತ ನೀವು ಒಂದು ರೆಕಾರ್ಡ್ ಆಗ್ಲಿ, ಒಂದೊಂದು ಟಿ ಪಿ ಲೈನ್ನಾಗಲಿ, ಒಂದು ಪೇಪರ್ನಾಗಾಗ್ಲಿ, ಯಾವ್ದಾದ್ರು ಬಂದ್ಕುಂಟೆ ಒಳಗಾಗಿ ಯಾವ್ದಾದ್ರು ಒಂದು ದೊಡ್ಡ ಬಾಡಿ ಬಂದ್ರೆ ನಾನು ಮಾಡ್ಕೊಡ್ತೀನಪ್ಪ ಅಂತಂದು ನೀವು ಯೇಸುವಾಸನ ನಮಗೆ ಕೊಟ್ರೆ ನೋಡಿ ಇಲ್ಲಿಗೆ ಮುಕ್ತಾಯ. ಏ ಸೋನಾ, ಇಲ್ಲಿಗೆ ಮುಕ್ತಾಯ. ನಾನು ಹೆಚ್ಚಿಗೆ ಮಾತಾಡೋಕ್ಕೂ ಸಾಧ್ಯತೆ ಆಗೋದಿಲ್ಲ.
ನಾವ್ ನಮ್ಮ ಗಂಡ್ರುಗಳೆಲ್ಲ ವಿಷ ತಕೊಂಡ್ ಕುಡಿಬೇಕಾಗುತ್ತೆ. ನಾವ್ ಏನ್ ಮಾಡ್ಬೇಕು? ಸಾಲ ತಗೋ ಸಾಲನು ಕೊಡಲ್ಲ ಈ ಕಡೆ. ನಾವ್ ಏನ್ ಜೀವನ ಮಾಡ್ಬೇಕು ಹೇಳ್ರಿ? ಹೊಲನೂ ಆಗಿಲ್ಲ.
ಐವತ್ತು ವರ್ಷದ
ಐವತ್ತು ವರ್ಷಕ್ಕಿಲ್ಲ ಮಾಡ್ತಾ ಇದೀವಿ, ಏನು ಆಗಿಲ್ವಲ್ಲ, ನಾವ್ ಏನ್ ಮಾಡ್ಬೇಕು ಹೇಳ್ರಿ? ವಿಷ ತಕೊಂಡ್ ಕುಡಿಬೇಕಾಗುತ್ತೆ. ಅವತ್ತಿನ ಕಿಲು ನಾವು ಓಡಾಡಿಕು ಏನು ಪ್ರಯೋಜನ ಇಲ್ಲ. ಏನ್ ಮಾಡ್ಬೇಕು ಹೇಳ್ರಿ ಸ್ವಾಮಿ? ನೀವ್ ಏನಾನ ಕೊಟ್ರೆ ಇದ್ ಮಾಡ್ತೀವಿ, ಆಯ್ತು ಅಷ್ಟೇ. ಎರಡೇ ಇರೋದು, ನಮ್ಗೆ ಏನ್ ತಿಳಿಯಲ್ಲ. ಹ್ಮ್ ಇನ್ನೇನ್ ಮಾತಾಡೋದು? ದುರಸ್ತಿ ಆಗ್ಬೇ ಅದೇ ಆಗ್ಬೇಕು, ಅದೇ ಆಗ್ಲೇಬೇಕು.
ನಮಗ್ ದುರಸ್ತ ಆಗ್ಲೇಬೇಕು, ಆಗ್ಲೇಬೇಕು. ಆ ಇಲ್ದ್ರ ನಾವ್ ಸಾಯ್ತೀವಿ ಹೋಗಿ ಅಷ್ಟೇ.
ಸಾಯ್ತೀವಿ, ಹೋಗಿ ಸಾಯ್ತೀವಿ, ಇರಲ್ಲ.
ಆಗಿಲ್ಲ ಅಂದ್ರೆ ಸಾಯ್ತಾರೆ, ತಗೊಂಡೋಗಿ ಅಲ್ಲಿ ಹಾಕೊಳ್ಳಿ.
ಹ್ಮ್ ಹ್ಮ್
ಆಯ್ಕೊಂತಾರೆ
ಹಾ, ಅಷ್ಟೇ ತೋರ್ಸಿ ಎಲ್ಲಾರ್ಗು.
ಅಷ್ಟೇ. ನಾವ್ ಇನ್ನೇನ್ ಮಾಡೋಣ? ನಮ್ ಗಂಡ್ರು ತಿಳಿಯಲ್ಲ.
ಸಾಯೋದೊಂದೇ ಬಾಕಿ ಇರೋದ್ ನಮ್ದೇನು ಇಲ್ಲ.
ಮಾಡಲ್ಲ, ನಾವೇನ್ ಮಾಡ್ಬೇಕು ಹೇಳು? ಓಡಾಡ್ಬೇಕು ದಿನಾನ ತಕ ಅಂದ್ರೆ ಬರ್ತಾ ಇದೀವಲ್ಲ, ಎಂದು ತಪ್ಪಿಲ್ಲ, ಬಂದೇ ಬರ್ತಾ ಇದೀವಿ.
ತಹಸೀಲ್ದಾರ್ ಕಚೇರಿಗೆ ಎಷ್ಟ್ ಎಷ್ಟ್ ಸಲ ಹೋಗಿದ್ದೀರಾ?
ನಾವೆಲ್ಲ ಹೋಗಿದೀವಿ ಕೇಳ್ರಿ.
ಹಾ ಹಾ
ಮದ್ಗಿರಿ ಮುಟ್ಟಿದೀನಿ ನಾನೊಬ್ಳೆ, ನಾನ್ ಮದ್ಗಿರಿ ಅಂತ ಹೋಗ್ ಬಂದಿದೀನಿ,
ಹಾ.
ಮದ್ಗಿರಿ ಎಲ್ಲಾ ಹೋಗ್ ಮುಗ್ದು ಮದ್ಗಿರಿ ಓಡಾಡಿ
ಎಲ್ರು ಹೋಗಿದ್ದಾರೆ ಮದ್ಗಿರಿ ಎಲ್ಲ ಎಲ್ಲಾ ಕಡೆನೂ ಓಡಾಡಿದ್ದಾರೆ.
ಪ್ರತಿಯೊಂದು ಓಡಾಡಿ
ಕೈಲಾಗದ ಅಜ್ಜ ಹೋಗಿ ಪಾಟ್ ಬಿದ್ದೈತಿ.
ಮಾಡ್ ಬಂದಿದೀವಿ. ಏನ್ ಮಾಡೋಣ ಅಂಬೋದು ನಮ್ಗೆ ತಿಳಿಯೋಲ್ಲ.
ಕೈಲಾಗ್ದ ಅಜ್ಜ ಸಾಯಂಗೈತ ಅಜ್ಜ.
ಅಂದ್ರೆ ಇವ್ರ ಅಧಿಕಾರಿಗಳು ಎ ಸಿ ಆಫೀಸಲ್ಲಿ ಸುಮ್ನೆ ಕೂತಿರ್ತಾರೆ, ನೀವು ರೈತರು
ಕುತ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಆ ಅಜ್ಜ ತೂಟ ಆಡುತ್ತೆ.
ಕೆಲಸ ಕಾರ್ಯ ಬಿಟ್ಟು ಹೋದ್ರು ಕೆಲ್ಸಕ್ಕೋದಿಲ್ಲ.
ಆ ಅಜ್ಜನ್ ಬದ್ಲಿಗೆ ನಾವು ಮದ್ಗಿರಿಗೆ ಹೋಗೈತೆ ಏನ್ ಬೇಡ, ಕೈಲಾಗುದ ಅಜ್ಜ.
ಒಟ್ಟಾರೆ ಇವ್ರ ಕಷ್ಟ ನೋಡಂಗಿಲ್ಲ, ಅವ್ರಿಗ್ ಮಾತ್ರ ಆರಾಮಾಗಿರ್ಬೇಕಷ್ಟೇ. ಹಾ.
ಮಾಧ್ಯಮದ ಸ್ನೇಹಿತರೆ, ಬಂದಕುಂಟೆ ಗ್ರಾಮದ ಸರ್ವೆ ನಂಬರ್ ನೂರ ಹದಿನಾರು, ನೂರ ಹದಿನೈದು, ನೂರ ಹದಿನೆಂಟು, ನೂರ ಹದಿನೇಳು ಇದು ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಇದ್ದಂಥ ತಹಶೀಲ್ದಾರು ರಾಮದಾಸು ಚಿಕ್ಕಚನ್ನಯ್ಯ ಅವ್ರ ಕಾಲದಲ್ಲಿ ಕೊಟ್ಟಂತ ಮುಂಜೂರು, ಆ ಮುಂಜೂರು ಚೀಟಿ ಇದುವರೆಗಾಗೂ ದುರಸ್ತಾಗ್ದಲೆ ಪೋಡಿ ಆಗ್ದಲೆ ರೈತರಿಗೆ ಯಾವುದೇ ಸರ್ಕಾರದಿಂದ ಅನುಕೂಲತೆ ಇಲ್ದಲೆ ನೊಂದು ಬೆಂದು ತೀರಾ ಎಲ್ಲ ವಿಷ ಕುಡಿಯೋ ಪರಿಸ್ಥಿತಿಗೆ ಹೋಗಿ ನಿಂತಿದ್ವಿ. ಆದ್ರಿಂದ ಮೊನ್ನೆ ಜಯಚಂದ್ರ ಸಾಹೇಬರು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಆರರಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವ್ರ ಹತ್ರನೇ ಆದೇಶ ಮಾಡಿಸ್ಕೊಂಡು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ರು. ಏನಂತ, ರಾಮದಾಸು ಚಿಕ್ಕಚನ್ನಯ್ಯ ಕಾಲದ ಮರುಜೀವ ತುಂಬಿ ನೊಂದಂತ ರೈತರಿಗೆ ದುರಸ್ತು ಪೋಡಿ ಮಾಡ್ಕೊಡ್ಬೇಕು ಅಂತ ಆದೇಶ ಮಾಡ್ಕೊಂಬಂದ್ರು. ಈ ಅಧಿಕಾರಿಗಳು ಕುಂಭಕರ್ಣ ನಿದ್ದೆಯಲ್ಲಿ ಮುಳುಗಿದ್ದಾರೆ. ನಾವು ಇದು ಫಸ್ಟ್ನೇ ನಿಮ್ಮ ಮಾಧ್ಯಮ ಕೊಡ್ತಿರೋ ಅಂತ ಒಂದು ಸಂದೇಶ. ನಾವು ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿಗೆ ಬಿಡೋಂತ ಪ್ರಮೇಯ ಇಲ್ಲ. ನಾವು ತಾಲೂಕು ಆಫೀಸಿಗೂ ಹೋಗಿ ಪ್ರತಿಭಟನೆ ಮಾಡ್ತೀವಿ. ಅಲ್ಲೂ ಕೂಡ ಆಗ್ಲಿಲ್ಲ ಅಂದ್ರೆ ತೀರಾ ನಾವು ಬೆಂಗಳೂರಿಗೆ ಪಾದಯಾತ್ರೆಗಾದ್ರೂ ಹೋಗಿ ನಾವು ಸಿ ಎಂ ಸಿದ್ದರಾಮಯ್ಯ ಹತ್ರ, ವಿಧಾನಸೌಧ ಹತ್ರ ಮುತ್ತಿಗೆ ಹಾಕಿ ನಾವು ಪ್ರತಿಭಟನೆ ಕೂರೋ ಅಂತ ವ್ಯವಸ್ಥೆನೂ ನಾವು ಎಲ್ಲ ಮಾಡ್ಕೊಂಡಿದೀವಿ. ಇದಕ್ಕೆ ಯಾರು ಇಂಜರಿ ಅಂತ ಪ್ರಮೇಯ ಇಲ್ಲ. ನಾವು ಎಲ್ಲ ಸಹಕಾರದಿಂದ ನೀವು ಮಾಧ್ಯಮದವರು ಇದನ್ನ ಸರ್ಕಾರಕ್ಕೆ ಬಿಸಿ ಮುಟ್ಸೋ ಅಂತ ಕೆಲಸ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಕೇಳ್ಕೊಂತ ಇದೀವಿ.
ಸರ್, ಈಗ ಈ.